ನನಗೆ ಬೇಕಾಗಿರೋ ನವಿಲುಗರಿಗಳೆಲ್ಲ ಸಿಕ್ತು 4. ನನಗೆ ಸಿಕ್ಕಾಬಿಟ್ಟೆ ಹುಷಾರಿಲ್ಲ. Hello guys, welcome back to my bang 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 ಲೈಫಿಗೆ. Guys, ಏನಂತಂದರೆ ನಿನ್ನೆ ವೀಡಿಯೋ ಶೂಟ್ ಅಂತ ಹೋಗಿದ್ನಲ್ಲ, ಆ ವೀಡಿಯೋ ಶೂಟಿಗೆ ಹೋಗಿ ಜ್ವರ ಇನ್ನೂ ಸಿಕ್ಕಾಪಟ್ಟೆ ಜಾಸ್ತಿ ಆಗೋಗ್ಬಿಟ್ಟಿದೆ ಗೈಸ್. ಹಂಗಾಗಿ ಇವಾಗ ನಾನು ಒಂಚೂರು ರೆಡಿಯಾಗಿದ್ದೀನಿ. ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೋಗಿ ಡಾಕ್ಟರ್ ಹತ್ರ ಒಂಚೂರು ಮಾತಾಡ್ಬಿಟ್ಟು ಔಷಧಿ ಏನೇನಿದೆ ಅದನ್ನು ತಗೊಬಂದ್ಬಿಡೋಣ. ಪ್ರೆಸೆಂಟ್ ರೆಡಿ ಆಗಿದ್ದೀನಿ. ತಿಂಡಿ ಎಲ್ಲ ಮಾಡ್ಕೊಂಡು ಅಲ್ಲೊಂದು ಕಡೆ ಹೋಟೆಲ್ ಹತ್ರ ಹೋಗ್ಬಿಟ್ಟು ಏನೋ ಇಡ್ಲಿ ಗಿಡ್ಲಿ ತಿನ್ನೋಣ. ತಿಂದು ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡ್ಸೋಣ. ಸಿಕ್ಕಾಪಟ್ಟೆ ಜ್ವರ ಬಂದ್ಬಿಟ್ಟಿದೆ ಗೈಸ್. ಆದರೂ ವೀಡಿಯೋದಲ್ಲಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಲೈಟಾಗಿ ಮಾತಾಡ್ತಾ ಇದ್ದೀನಿ. ಬನ್ನಿ ಹಾಸ್ಪಿಟ್ಲ್ ಹತ್ರ ಹೋಗೋಣ, ಹಾಸ್ಪಿಟ್ಲ್ ಹತ್ರ ಹೋಗಿ ಸಿಗೋಣ. ಫೈನಲಿ ಗೈಸ್, ನಾನೀಗ ಹಾಸ್ಪಿಟ್ಲ್ ಹತ್ರ ಬಂದಿದ್ದೀನಿ. ಈಗೇನು ಪ್ಲ್ಯಾನ್ ಅಂದರೆ ಹೋಗಿ ಚೀಟಿ ಇಸ್ಕೋಬೇಕು. ಚೀಟಿ ಇಸ್ಕೊಂಡು ಡಾಕ್ಟ್ರ್ ಹತ್ರ ಒಂದ್ಸರಿ ತೋರಿಸ್ಬೇಕು. ತೋರಿಸಾದ್ಮೇಲೆ 100% ಇಂಜೆಕ್ಷನ್ ಕೊಡ್ತಾರೆ. ಆಮೇಲೆ ಅವ್ರ ಹತ್ರ ಇಂಜೆಕ್ಷನ್ ಹಾಕ್ಸ್ಕೊಂಡು ಮನೆಗೆ ಹೋಗೋಣ. ಚೀಟಿ ಇಸ್ಕೊಂಡಿದ್ದೀನಿ. ಈಗ ಡಾಕ್ಟ್ರು ಅಲ್ಲೇ ಒಳಗಿದ್ದಾರೆ, ಅವ್ರ ಹತ್ರ ಹೋಗಿ ತೋರಿಸ್ಬೇಕು. ಗೈಸ್, ಈಗಷ್ಟೇ ಟೆಸ್ಟ್ ಮಾಡಿಸ್ಕೊಂಬಂದೆ, ಡಾಕ್ಟ್ರ್ ಹತ್ರ ಬರ್ಸ್ಕೊಂಬಂದೆ. ಇಂಜೆಕ್ಷನ್ ಟ್ಯಾಬ್ಲೆಟ್ಸ್ ಏನೋ ಬರ್ದಿದ್ದಾರೆ. ಬಟ್ ಏನಂದರೆ ಕ್ರೌಡ್ ಇದ್ದರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಚೆಕ್ ಮಾಡಲ್ಲ ಅಂದ್ಕೊಂಡಿದ್ದೆ. ಕ್ರೌಡ್ ಇಲ್ಲ ಅಂದರೂ ಮುಟ್ಟಿ ನೋಡೋದಿಲ್ಲ ಪೇಷಂಟ್ಗಳಿಗೆ. ನೋಡ್ದೆ, ಹೇಳಿದೆ, ಬರ್ದ, ಕೊಟ್ಟ ಅಷ್ಟೇ. ಬೇರೆ ಏನು ಎಕ್ಸ್ಟ್ರಾ ಏನೂ ಮಾಡಲೇ ಇಲ್ಲ. ಇಂಜೆಕ್ಷನ್ ಬರ್ದಿರ್ಬೇಕು ಮೋಸ್ಟ್ಲಿ, ಇಂಜೆಕ್ಷನ್ ಮತ್ತು ಟ್ಯಾಬ್ಲೆಟ್ಸು. ಗೈಸ್, ಎಲ್ಲನೂ ಹಾಕಿಸ್ಕೊಬಂದೆ. ಈಗ ರಿಸ್ಕ್ ಇರೋದೇನು ಗೊತ್ತಾ, ನನಗೆ ಒಂದೇ ಒಂದು ರಿಸ್ಕ್ ಇರೋದು ಗೈಸ್, ಈಗ ಇಂಜೆಕ್ಷನ್ ಹಾಕಿಸ್ಕೋಬೇಕು. ಹಂಗಾಗಿ ಇಂಜೆಕ್ಷನ್ ಹಾಕ್ಸ್ಕೊಳ್ಳೋದ್ರ ಹತ್ರ ಹೋಗ್ತೀನಿ. ಪ್ರತಿ ಸರಿ ನಮ್ಮ ಅಪ್ಪಾಜಿ ಜೊತೆ ಹೋಗ್ತಿದ್ದೆ, ಇಂಜೆಕ್ಷನ್ ಹಾಕ್ಸ್ಕೊಳ್ಳೋಕೆ ಭಯ ಆಗುತ್ತೆ ಅಂತೇಳಿ. ಇವತ್ತು ಒಬ್ಬನೇ ಬಂದಿದ್ದೀನಿ, ಭಯ ಆಗುತ್ತೆ ಇಂಜೆಕ್ಷನ್ ಹಾಕಿಸ್ಕೊಳ್ಳೋಕ್ಕೆ, ಬಟ್ ಸ್ಟಿಲ್ ಹಾಕ್ಸ್ಕೊಂಡು ಹೋಗ್ತೀನಿ. ಗಾಯ್ಸ್ ಫೈನಲಿ ಇಂಜೆಕ್ಷನ್ ಹಾಕ್ಸ್ಕೊಂಡೆ ಫಾರ್ the first time. ಇವತ್ತೇ ಫಸ್ಟು ನಮ್ಮ ಅಪ್ಪ ಇಲ್ಲದೆ ನಾನು ಇಂಜೆಕ್ಷನ್ ಹಾಕ್ಸ್ಕೊಂಡಿರೋದು. ಪರವಾಗಿಲ್ಲ, ನಿಧಾನಕ್ಕೆ ಕೊಟ್ಟರು, ಗೊತ್ತೇ ಆಗಿಲ್ಲ ಇಂಜೆಕ್ಷನ್ ಕೊಟ್ಟಿದ್ದೆ. ಕೊಟ್ಟಾದ್ರೂ ಸ್ವಲ್ಪ ಗಂಟು ಥರ ಇಟ್ಕೊಂಡಂಗಾಯ್ತು, ಅಷ್ಟು ಬಿಟ್ಟರೆ ಓಕೆ. ಗೈಸ್, ನನ್ನ ಫ್ರೆಂಡಿಗೆ ನವಿಲ್ಗರಿ ಬೇಕು ಅಂತೇಳಿದ್ದ, ಹಾಗಾಗಿ ನಾನು ನವಿಲ್ಗರಿ ಹುಡ್ಕೋಕ್ಕೆ ಬಂದಿದ್ದೀನಿ. ಆಲ್ರೆಡಿ ನವಿಲ್ಗರಿ ಒಂದ್ಸರಿ ಮೊನ್ನೆ ಒಂದ್ಸರಿ ತಗೊಬಂದಿದ್ದೆ. ತಗೊಬಂದು ಇದೆಲ್ಲ ಸ್ಪಾಟಲ್ಲಿ ಹಾಕಿದ್ದೆ ಗೈಸ್ ಈ ಜಾಗದಲ್ಲೇನೋ. ಬಟ್ ಈಗಿಲ್ಲ ನವಿಲ್ಗರಿ, ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಈಗ. ಹಂಗಾಗಿ ನವಿಲ್ಗರಿ ತಗೊಂಡು ಬರಬೇಕು. ಹಂಗಾಗಿ ಒಂದು ಮುಂದೆ ಹೋಗ್ತಾ ಇದ್ದೀನಿ, ನವಿಲ್ಗರಿ ಸಿಗುತ್ತೇನೋ ಅಂತ. ಅದ್ರ ಜೊತೆಗೆ ನಾನೊಂದು ಕ್ಯಾಂಪಿಂಗ್ ವಿಡಿಯೋ ಹೇಳಿದ್ನಲ್ಲ, ನಾವೊಂದು ಟ್ರೀ ಮಾಡಿ ಕಟ್ಟಿದ್ವಿ. ಆ ಟ್ರೀಲೊಂದು ವಿಡಿಯೋ ಮಾಡಬೇಕಾಗಿತ್ತು, ಈ ಚಾನಲ್ಗೆ ವಿಡಿಯೋ ಮಾಡಬೇಕು. ಹಂಗಾಗಿ ಸ್ಪಾಟನ್ನು ಅಲ್ಲೂ ಹುಡ್ಕೋಣ. ನಾನೊಂದು ಸ್ವಲ್ಪ ಅದನ್ನು ರಿನೋವೇಟ್ ಮಾಡಬೇಕು. ಆಲ್ರೆಡಿ ಅದನ್ನು ಡೆಮೊಲಿಷ್ ಮಾಡಿದ್ವಿ, ಈಗ ಅದನ್ನು ಹುಡುಕ್ಬೇಕು. ಬನ್ನಿ ಅಲ್ಲೋಗಿ ಸಿಗ್ತೀನಿ. ಬೆಟ್ಟ ಹತ್ತುತ್ತಿದ್ದೀನಿ. ಇದು ಏನು ಗೊತ್ತಾ, ಈ ವಿಡಿಯೋದಲ್ಲಿ ನಾನು ಜಾಸ್ತಿ ಆ್ಯಕ್ಟಿವ್ ಇರಲ್ಲ ಗೈಸ್. ಹೆಚ್ಚು ಕಮ್ಮಿ ಒಂದು ವಾರ ನಾನು ಆ್ಯಕ್ಟಿವ್ ಇರಲ್ಲ ಅನಿಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗೆ ಸಿಕ್ಕಾಬಿಟ್ಟೆ ಹುಷಾರಿಲ್ಲ, ಬಟ್ ಸ್ಟಿಲ್ ಯಾವ ಥರ ಅಂದರೆ ರಾತ್ರಿ ಎಲ್ಲ ಕೊರಗ್ತಾ ಇರ್ತೀನಿ ನಿದ್ದೆಯಲ್ಲಿ, ಕೊರ ಕೊರ ಅನ್ನೋ ಥರ. ಬಟ್ ಸ್ಟಿಲ್ daily vlog ಮಾಡಲೇಬೇಕು ಅಂತೇಳಿ ರಿಸ್ಕ್ ಆದರೂ ಬಂದು ವಿಡಿಯೋ ಶೂಟ್ ಮಾಡ್ತಿದ್ದೀನಿ. ಸೊ ಒಂದು ವೀಕು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೆಲ್ಲ ನನಗೆ ಪೇಯ್ನ್ ಇದೆ ಆ್ಯಕ್ಚುಲಿ.
ಇನ್ನೇನು ಸ್ವಲ್ಪ ನಾವು ಟ್ರೀ ಹೌಸ್ ಅಲ್ಲಿರೋದು, ಅಲ್ಲಿ ಮುಂಚೆ ಕಟ್ಟಿದ್ವಿ ಒಂದು 6 ತಿಂಗಳು ಮುಂಚೆ. ಈಗ ಆ ಸ್ಪಾಟಿಗೆ ಹೋಗೋಣ. ಅದು ಆ್ಯಕ್ಚುಲಿ ಬಾಟಮ್ ಇದೆಯಲ್ಲ ಬೇಸ್ಮೆಂಟು, ಬೇಸ್ಮೆಂಟ್ನ ನಾವೇ ಡೆಮಾಲಿಷ್ ಮಾಡಿದ್ವಿ. ಮತ್ತು ಇವಾಗ ಕಟ್ಟಬೇಕು. ಆದರೆ ಈಗಲೇ ಪೊದೆಗಳೆಲ್ಲ ತಂದು ಇಟ್ಟಿರೋಣ. ಆಮೇಲೆ ಫ್ರೀ ಆದಾಗ ನಾಳೆ ಸ್ವಲ್ಪ ಜ್ವರ ಕಮ್ಮಿ ಆದಾಗ ಕ್ಯಾಂಪ್ ಮಾಡೋಣ. ಇವಾಗಲೇ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಬಾಡಿ ಇನ್ನೂ ಸ್ಟ್ರೈನ್ ಆಗುತ್ತೆ. ನಾನು ನನ್ನ ಫ್ರೆಂಡಿಗೆ ಬೇರೆ ನವಿಲು ಗರಿ ತಂದು ಕೊಡ್ತೀನಿ ಅಂತ ಬೇರೆ ಹೇಳಿದ್ದೀನಿ. ಅವ್ನು ನನಗೆ ಮುಂಚೆನೇ ಹೇಳಿದರೆ ಸರಿ ಹೋಗೋದು, ಆಲ್ರೆಡಿ ತಂದು ಇಟ್ಕೊಂಡಿದ್ದೆ. ಬಿಸಾಕಾದ್ಮೇಲೆ ನವಿಲು ಗರಿ ಬೇಕಲ್ಲ ಮಚ್ಚಿ ಅಂತಿದ್ದಾನೆ ನನಗೆ. ನೋಡಿ ಇಲ್ಲಿ ಅಲ್ಲಿ ಮರ ಕಟ್ಟಿದ್ದಿದ್ದು ಹಂಗೆ ಇದೆ, ಬಟ್ ಏನಂದರೆ ಮರ ಎಲ್ಲ ಒಣಗೋಗಿರುತ್ತಲ್ಲ. ಓ ಓ ಓ ಬಟ್ಟೆ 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 ಬಿಡಲೇ, ಬಟ್ ಒಣಗೋಗಿರುತ್ತಲ್ಲ ಗಿಡಗಳೆಲ್ಲ. ಈ ಕ್ಯಾಂಪಿಂಗ್ ಮಾಡ್ಬೇಕಾರಂತೂ ಇಷ್ಟಪಟ್ಟಿದ್ದೀನಿ ಮನೆ ಕಟ್ಟೋಕ್ಕೆ. ಕಮ್ಮಿ 200ರಿಂದ 300 ಸರಿ ಹತ್ತಿ ಇಳ್ದು ಹತ್ತಿ ಇಳ್ದು ಮಾಡಿದ್ದೀನಿ. 100% ಮತ್ತೆ ಕಟ್ಟಬೇಕಾಗಿದೆ ಇದಕ್ಕೆ. ಶೆಟ್ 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 ಬೇಸ್ಮೆಂಟ್ ಕರೆಕ್ಟಿದ್ರೆ ಕರೆಕ್ಟಾಗೋದು. ಶೆಟ್, ಅವತ್ತು ತಪ್ಪು ಮಾಡಿದ್ವಿ, ಮರ ಯೂಸ್ ಮಾಡಬಾರ್ದಾಯ್ತು. ಇಲ್ಲೊಂದು ಕೋಲಿದೆ, ಇದೊಂದಾಯಿತು. ಇದೇ ಸೈಡ್ಸಿಗೆ ಹಾಕಿ ಸೈಡ್ ಹಾಕೋಕ್ಕೆ ಫುಲ್ಲು ವೀಕ್ ಆಗೋಗ್ಬಿಟ್ಟಿದ್ದೀನಿ ಜ್ವರ ಬಂದು. ಇದೊಂದು ಓಕೆ ಕೋಲು. ಇಲ್ಲೊಂದು ನವಿಲ್ಗರಿ ಸಿಕ್ತು ಈಗ ಎರಡು. ಮೌಂಟೇನ್ ಟಾಪಿಗೆ ಬಂದಿದ್ದೀನಿ ನಾನೀಗ. ಅಲ್ಲೋಡಿ ಅಲ್ಲಿ ಹೈವೇ ಕಾಣ್ತಾ ಇದೆಯಾ, ಆ ಕಡೆಲ್ಲ ಬೆಟ್ಟ ಗುಡ್ಡಗಳು. ನಾನು ಮೊನ್ನೆ ಎಲ್ಲೋಗಿದ್ದೆ ಗೊತ್ತಾ, ಈಗ ಸ್ಪಾಟ್ ಗೊತ್ತಾಗುತ್ತೆ ನೋಡಿ ನಾನು ಎಷ್ಟು ದೂರ ಬಂದಿದ್ದೆ ಅಂತ. ಅಯ್ಯೋ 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 ಅಯ್ಯೋ, ಡೌನ್ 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 ಇಳ್ಕೊಂಡು ನಾನು ಆ ಗುಡ್ಡಕ್ಕೆ ಹೋಗಿದ್ದೆ ಗೈಸ್ ಅವತ್ತು. ಆ ಟಾಪ್ ಇದೆಯಲ್ಲ, ಆ ಟಾಪಿಗೆ ಹೋಗಿದ್ದೆ. ಹಿಂಗೆ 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 ಹೋಗಿ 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 ಇದೆಲ್ಲ ಫುಲ್ ಕಾಡು ಪ್ರದೇಶ. ಅಲ್ಲೊಂದೊಂದು ಇದು ಒಂದು ವೀಡಿಯೋ ಮಾಡೋದಕ್ಕೋಸ್ಕರ ಇವತ್ತು ನಾನು ಮನೇಲೇ ಮಲ್ಕೊಳ್ತಿದ್ದೆ. ರೆಸ್ಟ್ ಮಾಡಿದ್ರೆ daily vlogs ಆಗಲ್ಲಲ್ಲ ಅಂತೇಳ್ಬಿಟ್ಟು ಮಲ್ಕೊಂಡ್ರೆ ಮಲ್ಕೊಂಡಿದ್ದು ವೀಡಿಯೋ ತೋರ್ಸೋಕ್ಕಾಗುತ್ತಾ? ಇಲ್ಲ ಅಲ್ಲ. ಹಂಗಾಗಿ ಬೇರೆ ಆಪ್ಷನ್ ಇಲ್ಲ, ಬರಲೇಬೇಕಾಗಿತ್ತು, ಹಾಗಾಗಿ ಬಂದಿದ್ದೀನಿ. ನವಿಲ್ ಗರಿ ಗೈಸ್, ಇದೊಂಚೂರು ಫ್ರೆಶ್ ಆಗಿದೆ ಈ ಗರಿ. ಈ ಥರ ಫ್ರೆಶ್ನೆಸ್ ಇರೋದು ಅಂದರೆ ಇತ್ತೀಚೆಗೆ ಬಿಟ್ಟೋಗಿರೋಂಥ ನವಿಲ್ ಗರಿ ಬೇಕು ನನಗೆ. ಮೊನ್ನೆ ಸಿಕ್ಕಿದ್ದು ತುಂಬಾ ಚೆನ್ನಾಗಿತ್ತು ನವಿಲ್ ಗರಿ, ಬಟ್ ಬಿಸಾಕ್ಬಿಟ್ಟೆ ಅವು. ನನಗೆ ಕೇಳಿದರೆ ಚೆನ್ನಾಗಿರೋದು, ಕೇಳಿಲ್ಲ ಅವನೇನು ನನಗೆ. ರೋಡ್ ಅನ್ಕೊಂಡು ಬರ್ತಿದ್ದೀನಿ, ರೋಡೇ ಇಲ್ವಾ ಅಂತ. ಇಲ್ಲಿ ಪ್ರಾಣಿ ಇಲ್ವಾ ಇಲ್ಲಿ? ನೀವು ಆರಾಮಾಗಿ ಮಲಗಿದ್ದೀರಲ್ಲ, ಪ್ರಾಣಿ ಗಿಣಿ ಏನಿಲ್ವಾ
ಪ್ರಾಣಿ.
ಈ ಕಡೆ?
ತಗ್ಗು ಹಳೆದಕ್ಕೆ.
ಹಾಂ ಹಾಂ ಹಾಂ,
ಹೊತ್ತಕ್ಕೆ.
ಏನಿದೆ ಪ್ರಾಣಿಯಲ್ಲಿ?
ಹುಲಿ, ಕರಡಿ.
ಹ್ಞೂ, ಮತ್ತು ನೀವು ಇಲ್ಲಿ ಆರಾಮಾಗಿ ಮಲಗ್ಬಿಟ್ಟಿದ್ದೀರಾ?
ಜನ ಬಿಡ್ಕೊಂಡು ಹೋಗ್ತದೆ ಮ್ಯಾಕ್ ಬರ್ತದೆ ಕಣತಕ್ಕೆ.
ಹಾಂ,
ನೀನೆಲ್ಲಿಗೆ ಹೋಗ್ತೀಯ?
ನಾನು ಇನ್ನೊಂದು 3-4 ನವಿಲು ಗರಿ ಬೇಕು. ಹುಲಿ ಇತ್ತಾ ಆ ಕಡೆ ಸೈಡ್, ಕಣಿವೆ ಸೈಡು?
ಹಿಂಗೆ ಹುಲ್ಲು ಹಿಂಗಿಲ್ಲ.
ಗೈಸ್, ತಾತ ಆ ಕಡೆ ಇದೆ ಅಂತೇಳಿ. ಹಾಂ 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 ತಾತ ಅಲ್ಲಿದೆ ಅಂತ ಹೇಳಿದ್ರು. ಹಿಂಗಾಸ್ ಹೋಗು ಅಂತ, ಹಿಂಗಾಸ್ ಎಲ್ಲಿ ದಾರಿ ಐತೆ? ಮುಳ್ಳು ಗಿಡದಲ್ಲಿ ಹೋಗಕ್ಕೆ ಹೇಳ್ತೈತಿ ತಾತ. ಹೆಂಗೋಗ್ಲಿ ಈ ಜಾಗದಲ್ಲಿ ನಾನು? ಯಾವ್ದು ಗುರು ಜಾಗ, ಸುಮ್ಮನೆ ಕಳಿಸ್ತೈತ ತಾತ. ಇಲ್ಲೊಂದು ದಾರಿ ಸಿಕ್ತು. ಕಲ್ಲು ಕಂಬದ ಸೈಡೇ ಹೋಗಕ್ಕೆ ಹೇಳ್ತು, ಹಿಂಗಾಗಿ ಹಿಂಗೆ ಬರ್ತಾ ಇದ್ದೀನಿ. ಫೈನಲಿ ತಾತ ಹೇಳಿದ ಜಾಗ ಬಂದೆ. ನವಿಲುಗರಿ ಗಡಿ ನೋಡಿ ಎಷ್ಟು ಬಿಡ್ತಿದೆ. ಬಟ್ ಇದು ಯಾವುದು ಚೆನ್ನಾಗಿಲ್ಲ ನೋಡೋಕ್ಕೆ. ಇದೊಂದು ಓಕೆ. ನನಗೆ ಶೇಪ್ ಬೇಕು ಅದು ಫೇಸಿಂದು, ಹಂಗಾದ್ರೆ ಮಾತ್ರ. ಇವು ಗಾಯ್ಸ್ ಇಲ್ಲಿದೆ ನೋಡಿ, ಈ ಥರ ಬೇಕಾಗಿರೋದು ನನಗೆ. ವಾವ್, ಸೂಪರ್ ಸೂಪರ್ ತಾತ, you beauty. ಎತ್ಕೊಬಿಡೋಣ ಎಷ್ಟು. Let's pick this all. Finally ಯಪ್ಪ, ಎಷ್ಟು ಹುಡ್ಕಿದ್ದೀನಿ ಗೊತ್ತಾ ಗೈಸ್ ಇಷ್ಟಕ್ಕೆ. ಆ ತಾತ ದನ ಮೇಯ್ಸಕ್ಕೆ ಬಂದಿದ್ರಲ್ಲ, ಆ ತಾತ ಹೇಳಿದ್ಕೆ ಇಲ್ಲಿ ಬಂದೆ ನಾನು. ಅಪ್ಪ, ಸುಸ್ತಾಗಿ ಹೋಗ್ಬಿಡ್ತು ಹುಡ್ಕಿ ಹುಡ್ಕಿ. ಒಂದು ಪಾಯಿಂಟಲ್ಲಿ ನನ್ನ ಲೈಫಲ್ಲೇ ತಲೆ ತಿರುಗಿದ್ದಿಲ್ವೇ ಇಲ್ಲ. ಇವತ್ತು ನನಗೆ ಹಂಗೆ ಫೀಲ್ ಆಯಿತು, ಹುಷಾರಿಲ್ದಿರೋ ಕಾರಣದಿಂದ. ಬಿಸಿಲಲ್ಲಿ ಓಡಾಡ್ಕೊಂಡು ಬೆಟ್ಟ ಗುಡ್ಡ ಹತ್ತಿ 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 ಸುಸ್ತಾಗೋಗ್ಬಿಡ್ತು ಗೈಸ್. ಇಷ್ಟು ಸಿಕ್ಕಿದ್ವು. ಮತ್ತೆ ಏನು ಗೊತ್ತಾ, ಆ ತಾತ ಯಾರಂತಲೇ ನನಗೆ ಗೊತ್ತಿಲ್ಲ. ಬಟ್ ಆದರೆ ನವಿಲ್ಗರಿ ಬೇಕು ಅಂದಿದ ತಕ್ಷಣ ಅವರು ಸೇರಿ ನನಗೆ ಹುಡ್ಕೊಂಡು ತಂದು ಕೊಡ್ತಿದ್ದಾರೆ ಗೈಸ್. ಜೊತೆಲಿರೋರು ಒಂಚೂರು ಹೆಲ್ಪ್ ಮಾಡಲ್ಲ, ಬಟ್ ಇಲ್ಲಿ ನೋಡಿ ನಮ್ಗೆ ಯಾರೋ ಗೊತ್ತಿರಲ್ಲ ಅಂಥವ್ರು ನಮಗೆ ಹೆಲ್ಪ್ ಮಾಡ್ತಾರೆ ಕೆಲವೊಮ್ಮೆ. ಸುಸ್ತಾಗೋಗ್ಬಿಟ್ಟಿದ್ದೆ ಹುಡ್ಕಿ ಹುಡ್ಕಿ ಹುಡ್ಕಿ. ಇಲ್ಲಿದೆ ಅಂತ ಹೇಳಿದ್ಕೆ ನಾನು ಈ ಸ್ಪಾಟಿಗೆ ಬಂದೆ. ಇಷ್ಟು ನವಿಲ್ಗರಿ ಸಿಕ್ತು ನನಗೆ. ಫೋಟೋ ಶೂಟಿಗೆ, ಪ್ರೀ ವೆಡ್ಡಿಂಗಿಗೆ ಬೇಕು ಇವೆಲ್ಲ. ಬರ್ಲಾ ಅಲ್ಲಿಗೆ? ಬರ್ಲಾ? ಅಲ್ಲಿಗೆ ಹೋಗ್ತೀನಿ ತಾತ. ಹಾಂ ಹಾಂ ಸಾಕು. ಆಲ್ಮೋಸ್ಟು ಅವ್ರ ಹತ್ರ ಒಂದು ನಾಲ್ಕಿದೆ, ಅವ್ರ ಹತ್ರ ಒಂದು ನಾಲ್ಕು ಇಸ್ಕೊಳ್ತೀನಿ. ಹುಡ್ಕಿ ಹುಡ್ಕಿ ಸುಸ್ತಾಗಿ ಹೋಗ್ಬಿಡ್ತು ಗೈಸ್. ತಾತ ಇವ್ರು ಇದ್ದಾರಲ್ಲ, ಇವ್ರು ಹುಡ್ಕೊಬಂದು ನಂಗೆ ಸ್ವಲ್ಪ ಕೊಡ್ತಿದ್ದಾರೆ, ಅದೊಂದು ಖುಷಿ ಆಯಿತು.
ಇಲ್ಲೊಂದು 4.
ಅಥವಾ
ಸಾಕು, ಸಖತ್ತಾಯ್ತು. ಅಲ್ಲೇ ಸಿಕ್ಕಾಪಟ್ಟೆ ಇತ್ತು ಹುಡ್ಕಕ್ಕೆ.
ನೀವು ಈ ಕಡೆ ಎರ್ಗಾಗಿರ್ಬೇಕಲ್ಲ ಮಗ್ಲಾಗೆ.
ಹ್ಞೂ, ಎಲ್ಲ ಹುಡುಕ್ತೆ. ಅದು ಇದೆಲ್ಲ ಇಲ್ಲ, ಮುಖ ಇಲ್ಲ ಈ ಥರ.
ಹಾಂ, ಮಕ ಮಕ್ಕ ಇರಕ್ಕೆ ತಿಂದ.
ಹ್ಞೂ, ಫೈನಲಿ ಇಷ್ಟಕ್ಕೊಂದು ಸಿಕ್ತು ನಮಗೆ. ಇದರಿಂದ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಬೇಕು ವೀಡಿಯೋಗೆ.
ಉದ್ದ ಒಂದೇ ಸಮ್ ಮಾಡ್ಕೆ ಹಿಂಗೆ ಉದ್ದ ಕೂತ್ಕಲ್ಲ.
ಹಾಂ.
ನೀನು ಹೆಂಗೆ ಮಾಡ್ತೀಯಳು? ನೀನು ಒಂದೇ ಸಮ್ ಮಾಡ್ಕೋಬೇಕು.
ಹ್ಞೂ, ಮಾಡ್ಕೊಂಡಿದ್ದೀನಿ ಅದಕ್ಕೆ. ಈ ಸಣ್ಣ ಸಣ್ಣ ಒಂದು ಕಡೆ.
ಅವಲ್ಲ, ಎಲ್ಲ ಒಂದು ತಕ್ಕ ಮಾಡು, ಉದ್ದ ಕೂತ್ಕಲ್ಲ.
ಹ್ಞೂ,
ನಿಮ್ಗೆ ಬರೋಕ್ಕೆ ನಿಮಗೇನು ಫೋಟೋ ಕ್ಯಾಮ್ರಾದವ್ರಿಗೆ ಗೊತ್ತಾವಲ್ಲ.
ಗೊತ್ತಾಗುತ್ತಪ್ಪ.
ಮತ್ತು
ಇಲ್ಲಿಂದ ಮನೆ ತನಕ ಹೋಗೋ ತನಕ ಅಷ್ಟೇ, ಅಲ್ಲೋಗಿ ಕಟ್ ಮಾಡ್ಕೊಳ್ತೀವಿ.
ಮತ್ತೆ ಹ್ಞೂ ಕಟ್ ಮಾಡ್ಕ, ಹಿಂಗೆ ಒಂದೇ ಸಮ್ ಮಾಡ್ಕ.
ಹ್ಞೂ
ಹಿಂಗೆ
ಹ್ಞೂ
ಇಲ್ಲ ಉದ್ದ ಕೂತ್ಕೋಬೇಕು.
ಹ್ಞೂ, ನಮ್ಮ ಹತ್ರ ಇತ್ತು. ನನ್ನ ಫ್ರೆಂಡಿನ ಗಾಡೀಲಿ ಬಿಟ್ಬಿಟ್ವಾ, ಅವ್ನು ಹಂಗೆ ತಗೊಂಡೋಗ್ಬಿಟ್ಟ ಮಿಸ್ಸಾಗಿ.
ನಾನೇ ಅವತ್ತೊಂದು ಚಕ್ಕೆ ತಗೊಂಡಿದ್ದೆ, ಅದು ಯಾರೋ ಕಿತ್ಕೊಂಡ ಅಲ್ಲಿ.
ಹಾಂ ಹ್ಞೂ,
ನೋಡಿ, ಇನ್ನೂ ಇರ್ಬೇಕು ಈ ಕಡೆ ಅರ್ಧಾಗಿ.
ಅವನು ಈ ಕಡೆ ಇಲ್ಲ.
ಹಾಂ, ಹಿಂಗೆ ಮಗ್ಲ ಬಾ, ಆ ಪಾರ್ಕ್ ಇರ್ತಾವೆ ಇರಕ್ಕವು.
ಹ್ಞೂ ಹ್ಞೂ, ಸಾಕು, ಇಷ್ಟೇ ಇದೇ ಬೇಕಾದಷ್ಟು ಆಯಿತು ತಾತ.
ಹ್ಞೂ ಹೋಗು,
ಹ್ಞೂ, thanks Thanks.
ನಾನು ಅಲ್ಲಿಗೆ ಬರ್ತೀನಿ. ನಾನು ದನ ಕಡೆಗೆ ಊಟಕ್ಕೆ ಬರ್ತೀನಿ.
ಹಾಂ ಹ್ಞೂ, ಬರಲಾ?
ಮೈ ತೊಗೊಂಡು. ಹ್ಞೂ, ನಡಿ.
ಬಾಯ್ ಬಾಯ್. ನೀವು ಬರ್ತೀರಾ? ಆಮೇಲೆ ಬರ್ತೀರಾ? ಹ್ಞೂ, ಸರಿ ಸರಿ. ಫೈನಲಿ ಗೈಸ್, ನನಗೆ ಬೇಕಾಗಿರೋ ನವಿಲುಗರಿಗಳೆಲ್ಲ ಸಿಕ್ತು. ಈಗ ಬೆಳಗ್ಗೆಯಿಂದ ಹುಡುಕ್ತಿದ್ದೆ, ನನಗೆ ಸಿಕ್ಕಿದ್ರೆ 4. ತಾತ ಬಂದು ಎಷ್ಟು ಹುಡ್ಕೊಟ್ರು ನೋಡಿ. ಇಷ್ಟೇ ಇವತ್ತಿನ ವೀಡಿಯೋ. ತಾತ ಹೋಗ್ತಾ ಇದ್ದಾರೆ ಪಾಪ ಅಲ್ಲಿ, ಅವರು ಹಸಿ ಮೈಸಕ್ಕೆ ಬಂದಿದ್ರು ಅವ್ರದ್ದು. ಇಷ್ಟೇ ಇವತ್ತಿನ ವೀಡಿಯೋ ಗೈಸ್. ಹುಡ್ಕಿ ಹುಡ್ಕಿ ಸಾಕಾಯಿತು. ಸಣ್ಣದಾಗೇನೋ ಶಬ್ದ ಆಗ್ಬಿಟ್ರೆ ಭಯ ಆಗುತ್ತೆ ಕಣಪ್ಪ, ಹಾವು ಹಾವು ಅಂತ. ನಾನು ವೀಡಿಯೋದಲ್ಲಿ ಪ್ರತಿ ವೀಡಿಯೋದಲ್ಲಿ ಒಂದು 10 ವೀಡಿಯೋ ಮಾಡಿದ್ದೇನೆ ಅಂದರೆ 10ರಲ್ಲಿ ಒಂದು 5-6 ವೀಡಿಯೋದಲ್ಲಾದ್ರು ಹಾವು ಬಂದೇ ಕಾಣಿಸೇ ಕಾಣಿಸಿರುತ್ತೆ ನನಗೆ. ಥು, ನಂದು ಯಾವ ಭಾಳ ಇದು. ಒಂದು ಸರಿ ಫಸ್ಟ್ ಟೈಮ್ ಕಾಣಿಸ್ಬಿಟ್ರೆ ಅದೇ ಭಯ ಆಗುತ್ತೆ. ಒಂದು ಕಡೆ ಸೇಫ್ಟಿ ವೈಸಿಗಾರು ಇರುತ್ತೆ, ಒಂದ್ಸರಿ ಕಾಣಿಸ್ತು ಅಂತೇಳಿ ಮತ್ತೊಂದು ಸರಿ ಮೀಟ್ರ್ ಆಫ್ ಆಗುತ್ತೆ. ಇಷ್ಟೇ ಇವತ್ತಿನ ವ್ಲಾಗು. ಹುಡ್ಕಿ ಹುಡ್ಕಿ ಸುಸ್ತಾಗೋಯ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನವಿಲ್ಗರಿ ನನ್ನ ಮನೇಲೇ ಹುಷಾರಿಲ್ಲ ಅಂತ ಹೇಳ್ಕೊಂಡು ಮಲ್ಕೊಂಡಿದ್ದರೆ ನನಗೆ ಈ ಥರ ಸಿಗ್ತಾನೇ ಇರಲಿಲ್ಲ. ಇಲ್ಲಿಗೆ ಬಂದು ಈಗ ಸಿಕ್ತು. ಸ್ವಲ್ಪ ಮನೆಗೆ ಹೋಗಿ ಈಗ ಬೇಕಾದ್ರೆ ರೆಸ್ಟ್ ಮಾಡೋಣ, ನಿದ್ದೆ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೊಂದೇ ನೋಡಿ ಫಾಸ್ಟಾಗಿ ಹೇಳೋದು, ನಾನು ಬೇರೆ ಯಾವುದೂ ಹೇಳೋಕ್ಕೆ ಆಗ್ತಾಯಿಲ್ಲ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ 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 ನವಿಲ್ಗರಿ. ಬಾಯ್ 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 ಬಾಯ್.